Hi everyone, welcome back to Swathi channel. ಇವತ್ತು ಬಂದ್ಬಿಟ್ಟು ಕೆಲವೊಂದು ಹೊಸ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಅದು ಯಾವುದು ಅಂತ ನೋಡಿ. ಫಸ್ಟ್ ಟಿಪ್ ಏನಂತ ನೋಡೋ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸನ್ನು ನಿಮಗೆ ಶೇರ್ ಮಾಡೋಕ್ಕೆ ನನಗೆ ಆಸಕ್ತಿ ಆಗುತ್ತೆ. ನಾನು ಇನ್ನೂ ಹೆಚ್ಚಿನ ವೀಡಿಯೋಸನ್ನು ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಸ್ಯಾರಿಯನ್ನು ಫೋಲ್ಡ್ ಮಾಡಿ ಇಟ್ಟಿರ್ತೀವಲ್ಲ, ಆ ರೀತಿ ಇಡೋದ್ರಿಂದ ನಮಗೆ ಜಾಸ್ತಿ ಸ್ಪೇಸ್ ಬೇಕಾಗಿರುತ್ತೆ. ಜಾಸ್ತಿ ಸೀರೆಗಳಿದೆ, ಜಾಸ್ತಿ ಸ್ಪೇಸ್ ಬೇಕು ಅಂದಾಗ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ಈ ವಿಡಿಯೋದಲ್ಲಿ ತೋರಿಸುವ ರೀತಿ ನೀವು ಫೋಲ್ಡ್ ಮಾಡಿ ಅದರಲ್ಲಿ ಒಳಗಡೆ ಈ ರೀತಿ ಬ್ಲೌಸನ್ನು ಇಡೋದ್ರಿಂದ ನಮಗೆ ಒಂದು ಆ ಸ್ಯಾರಿ ಒಂದು ಪ್ಯಾಕೆಟ್ ಥರ ನಮಗೆ ಯೂಸ್ ಆಗುತ್ತೆ. ಮತ್ತು ಏನಾದರೂ ಕೆಳಗಡೆ ಬಿದ್ದೋದ್ರೂ ಕೂಡ ಆ ಸ್ಯಾರಿ ಫೋಲ್ಡಿಂಗ್ ಅನ್ನೋದು ಹಾಗೆ ಇರುತ್ತೆ, ಹೋಗೋದಿಲ್ಲ. ಮತ್ತು ಬ್ಲೌಸ್ ಕೂಡ ನಮಗೆ ಬೇಗ ಸಿಗುತ್ತೆ, ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಮತ್ತು ನಮಗೆ ಕಬೋರ್ಡ್ಸಲ್ಲಿ ಸ್ಪೇಸ್ ಕೂಡ ಜಾಸ್ತಿನೇ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ನಾವು ಕೆಳಗಡೆ ಬೀಳಿದ್ರು ಕೂಡ ಅದ್ರ ಫೋಲ್ಡಿಂಗ್ ಅನ್ನೋದು ಹೋಗ್ತಿಲ್ಲ, ನೋಡಿದ್ರಲ್ಲ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 2, ನಮಗೆ ಈ ರೀತಿ ಫ್ರೀಝರಲ್ಲಿ ಈ ರೀತಿ ಐಸ್ ಗಡ್ಡೆ ಕಟ್ತಾ ಇರುತ್ತೆ. ಆ ರೀತಿ ಕಟ್ದಿರ ಇರಬೇಕಂತ ನಾನು ಇಲ್ಲೊಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಈ ಫ್ರೀಝಲ್ಲಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಮಗೆ ಐಸ್ ಅನ್ನೋದು ಗಡ್ಡೆ ಕಟ್ಟೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 3, ನಾವು ಈ ರೀತಿ ಬ್ಲೌಸನ್ನು ಹಾಕ್ಕೊತಾ ಇರ್ತೀವಲ್ಲ, ಆ ಬ್ಲೌಸ್ಗಿರುವಂಥ ಉಕ್ಸು ಬೇಗ ತುಕ್ಕಿಡಿಯುತ್ತೆ. ಆ ರೀತಿ ತುಕ್ಕಿಡಬಾರ್ದು ಅಂತ ನಾನಿಲ್ಲಿ ಟ್ರಾನ್ಸ್ಪರೆಂಟ್ ನೈನ್ ಪಾಲಿಷನ್ನು ಹಾಕ್ತಿದ್ದೀನಿ. ನಿಮ್ಮ ಹತ್ರ ಈ ನೈನ್ ಪಾಲಿಷ್ ಇಲ್ಲ ಅಂದರೆ ಮಾಮೂಲಿ ನೈನ್ ಪಾಲಿಷ್ ಆದರೂ ಹಾಕ್ಬೋದು. ನಾನಿಲ್ಲಿ ಉಕ್ಸು ಅದೇ ಕಲರೇ ಇರಬೇಕು ಅಂತ ನಾನು ಈ ಟ್ರಾನ್ಸ್ಪರೆಂಟ್ ನೈನ್ ಪಾಲಿಷನ್ನು ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಆ ಉಕ್ಸಿಗೆ ಈ ರೀತಿ ನೈನ್ ಪಾಲಿಷ್ ಹಚ್ಚೋದ್ರಿಂದ ಅದು ಬೇಗ ನಮಗೆ ತುಕ್ಕಿಡಿಯೋದಿಲ್ಲ. ಆ ಉಕ್ಸು ಕೂಡ ತುಂಬ ಕ್ಲೀನಾಗೇ ಇರುತ್ತೆ ಮತ್ತು ಒಂಥರ ಶೈನಿಂಗ್ ಆಗಿ ಕೂಡ ಕಾಣಿಸುತ್ತೆ. ಈ ರೀತಿ ಬ್ಲೌಸಸ್ಗೆ ನಿಮಗೆ ತುಕ್ಕಿಡಬಾರ್ದು ಅಂದರೆ ಈ ರೀತಿ ನೈನ್ ಪಾಲಿಷನ್ನು ಅಪ್ಲೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಮತ್ತು ಈ ರೀತಿ ನಾನು ಫೋಲ್ಡ್ ಮಾಡಿ ಇಟ್ಕೊತಿದ್ದೀನಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ಟಿಪ್ ನಂಬರ್ 4, ನಾವು ಈ ರೀತಿ ನೈನ್ ಪಾಲಿಷನ್ನು ಹಾಕ್ಕೊಂಡಿರ್ತೀವಿ. ಈ ನೈನ್ ಪಾಲಿಷನ್ನು ರಿಮೂವ್ ಮಾಡಿ ಮತ್ತೆ ನಾನು ಬೇರೆ ನೈನ್ ಪಾಲಿಷನ್ನು ಹಾಕ್ಕೋಬೇಕು. ನೈನ್ ಪಾಲಿಷ್ ರಿಮೂವರ್ ಇಲ್ಲ ಅಂತ ನಾವು ಬೇಗ ನಮ್ಮ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ನೈನ್ ಪಾಲಿಷ್ ರಿಮೂವರ್ ತಗೊಂಡು ಈ ರೀತಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋಕ್ಕಿಂತನೂ ನಾನು ತೋರಿಸೋ ಟಿಪ್ಪನ್ನು ನೀವು ಯೂಸ್ ಮಾಡಿದ್ರೆ ನೈನ್ ಪಾಲಿಷು ಬೇಗ ರಿಮೂವ್ ಮಾಡ್ಕೋಬೋದು. ಈ ರೀತಿ ನಾನು ನೈನ್ ಪಾಲಿಷ್ ಮೇಲೆ ಇನ್ನು ಸ್ವಲ್ಪ ನೈನ್ ಪಾಲಿಷನ್ನು ಹಾಕ್ಕೊಂಡು ಈ ರೀತಿ ಒಂದು ಕಾಟನನ್ನು ತಗೊಂಡು ಈ ರೀತಿ ಕ್ಲೀನಾಗಿ ನಾನು ರಬ್ ಮಾಡ್ತಿದ್ದೀನಿ. ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗಿ ನೈನ್ ಪಾಲಿಷ್ ಅನ್ನೋದು ರಿಮೂವ್ ಆಗ್ತಾ ಇದೆ ಅಂತ. ಇಂತಹ ನೈನ್ ಪಾಲಿಷ್ ರಿಮೂವರ್ ಟಿಪ್ಸು ನನ್ನ ವಿಡಿಯೋದಲ್ಲಿ ಆಲ್ರೆಡಿ ವಿಡಿಯೋವನ್ನು ಇಟ್ಟಿದ್ದೀನಿ, ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿ. ಟಿಪ್ ನಂಬರ್ 5, ನಾವು ಈ ರೀತಿ ಆಫೀಸ್ಗಾಗಿರ್ಬೋದು ಇಲ್ಲ ಚಿಕ್ಕ ಮಕ್ಳಿಗಾಗಿರ್ಬೋದು ಈ ರೀತಿ ಲಂಚ್ ಬಾಕ್ಸನ್ನು ಪ್ರಿಪೇರ್ ಮಾಡಿಕೊಡ್ತೀವಲ್ಲ, ಬಾಟಲ್ ಇರುತ್ತಲ್ಲ, ಆ ಬಾಟಲು ಈ ರೀತಿ ಸೈಡ್ಗೆ ಬಿದ್ದೋಗ್ಬಿಟ್ಟು ಅದರಲ್ಲಿರುವಂಥ ನೀರೆಲ್ಲ ಸೋರಿ ಬ್ಯಾಗೆಲ್ಲ ಒದ್ದೆ ಆಗಿಬಿಟ್ಟು ತುಂಬಾ ಗಲೀಜಾಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂತೆ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಅದಕ್ಕೆ ಲಬ್ಬರನ್ನು ಹಾಕಿದ್ದೀನಿ. ಆ ಲಬ್ಬರನ್ನು ತಗೊಂಡು ಈ ರೀತಿ ಒಂದು ಸೈಡ್ಗೆ ನಾನು ಆ ಸೇಫ್ಟಿ ಪಿನ್ನನ್ನು ಹಾಕಿಬಿಟ್ಟು ಆ ಲಬ್ಬರ್ಗೆ, ಆ ವಾಟರ್ ಬಾಟಲ್ಗೆ ಆ ಲಬ್ಬರನ್ನು ಹಾಕಿ ಈ ರೀತಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಮಗೆ ಆ ಸೈಡ್ ಬಗ್ಗಿದ್ರು ಕೂಡ ನೀರನ್ನೋದು ಚೆಲ್ಲುವುದಿಲ್ಲ, ಕ್ಲೀನಾಗೆ ಇರುತ್ತೆ. ಟಿಪ್ ನಂಬರ್ 6, ನಾವು ಈ ರೀತಿ ಲ್ಯಾಕ್ಮಿ ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು, ಇಲ್ಲಾಂದರೆ ಫೇಸ್ ಕ್ರೀಮ್ಸ್ ಆಗಿರ್ಬೋದು, ಯಾವುದಾದ್ರೂ ಈ ರೀತಿ ಕ್ರೀಮ್ಸ್ ಪೌಡರ್ಸನ್ನು ತಗೊಂಡಿರ್ತೀವಿ. ಇದ್ರ ಮೇಲೆ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರಿಂಗ್ ಡೇಟು ಅನ್ನೋದು ಇರುತ್ತಲ್ಲ, ಅದು ನಾವು ಈ ರೀತಿ ಕೈಯಲ್ಲಿ ಇಟ್ಕೊಳ್ಳೋವಾಗ ಟಚ್ ಮಾಡಿ ಮಾಡಿ ಅದು ಲೆಟರ್ಸ್ ಅನ್ನೋದು ಹೋಗ್ಬಿಡುತ್ತೆ. ಆ ರೀತಿ ಹೋಗ್ದಿರ ಇರೋದಕ್ಕೋಸ್ಕರ ನಾನಿಲ್ಲಿ ಸೆಲ್ಲೋ ಟೇಪನ್ನು ಹಾಕ್ತಿದ್ದೀನಿ. ಈ ರೀತಿ ಹಾಕೋದ್ರಿಂದ ನಮಗೆ ಆ ಎಕ್ಸ್ಪೈರಿ ಡೇಟ್ ಅನ್ನೋದು ಹೋಗುವುದಿಲ್ಲ, ಮತ್ತು ನಮಗೆ ಟೈಮ್ ಎಷ್ಟುವರೆಗೂ ಇದೆ ಅಂತ ನೋಡಿಕೊಂಡು ನಾವು ಅದನ್ನು ಬಳಸ್ಕೋಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 7, ಹೆಣ್ಣು ಮಕ್ಕಳಿಗೆ ಈ ರೀತಿ ನೈನ್ ಪಾಲಿಷ್ ಹಚ್ಕೊಳ್ಳೋದಂದರೆ ತುಂಬಾ ಇಷ್ಟ ಅಲ್ಲ. ಈ ರೀತಿ ನಾವು ಎಲ್ಲಾದರೂ ಫಂಕ್ಷನ್ಸ್ಗೆ ಎಲ್ಲಾದರೂ ಹೋದಾಗ ಇಲ್ಲ ಏನಾದರೂ ಊರಿಗೆ ಹೋದಾಗ ಈ ರೀತಿ ನೈನ್ ಪಾಲಿಷನ್ನು ಫಾಸ್ಟಾಗಿ ಹಚ್ಕೊತೀವಿ. ಈ ರೀತಿ ಹಚ್ಕೊಳ್ಳೋವಾಗ ಸೈಡಲ್ಲೆಲ್ಲ ಈ ರೀತಿ ಅಂಟ್ಕೊತಾ ಇರುತ್ತೆ, ಮತ್ತು ಅದನ್ನು ಎಲ್ಲ ರಿಮೂವ್ ಮಾಡೋಕ್ಕೆ ಹೋದಾಗ ನೈನ್ ಪಾಲಿಷ್ ಕೂಡ ಹೊಟ್ಟೋಗುತ್ತೆ. ಆ ರೀತಿ ಹೋಗ್ದಿರ ಇರಬೇಕಂತ ನಾನು ಇಲ್ಲಿ ವ್ಯಾಸ್ಲೈನನ್ನು ಅಪ್ಲೈ ಮಾಡ್ಕೊತಿದ್ದೀನಿ. ಈ ರೀತಿ ಸೈಡಲ್ಲೆಲ್ಲ ನಾವು ಈ ರೀತಿ ಇದು ವ್ಯಾಸ್ಲೈನನ್ನು ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ನಾವು ನೈನ್ ಪಾಲಿಷನ್ನು ಹಚ್ಕೊಂಡ್ರೆ ಒಂದು ವೇಳೆ ಸೈಡ್ ಎಲ್ಲಾದರೂ ಮೆತ್ಕೊಂಡ್ರು ಕೂಡ ಒಂದು ಕಾಟನ್ ತಗೊಂಡು ಕ್ಲೀನಾಗಿ ರಬ್ ಮಾಡ್ಕೋಬೋದು. ಒಂಚೂರು ಕೂಡ ನಮಗೆ ನೈನ್ ಪಾಲಿಷ್ ಅದನ್ನು ಮೆತ್ಕೊಳ್ಳೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ನಾನು ಕ್ಲೀನಾಗಿ ನನ್ನ ಬೆರಳಿಗೆ ಈ ರೀತಿ ವ್ಯಾಸ್ಲೈನನ್ನು ಹಚ್ಕೊಂಡಿದ್ದೀನಿ. ಈ ರೀತಿ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾನು ನೈನ್ ಪಾಲಿಷನ್ನು ಹಾಕ್ತಿದ್ದೀನಿ. ತೋರಿಸ್ತೀನಿ ನೋಡಿ, ಇಲ್ಲಿ ಸೈಡಲ್ಲಿ ಸ್ವಲ್ಪ ಮೆತ್ಕೊಂಡಿದೆ, ಅದನ್ನು ಈ ರೀತಿ ಕಾಟನ್ ತಗೊಂಡು ಈ ರೀತಿ ಒರೆಸ್ಕೊತಿದ್ದೀನಿ. ಕ್ಲೀನಾಗಿ ಹೋಗಿದೆ, ಒಂಚೂರು ಕೂಡ ನನಗೆ ಔಟ್ಸೈಡ್ ಏನು ಮೆತ್ಕೊಂಡಿಲ್ಲ. ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಒಂದಾದರೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.